ಸ್ನಾನ ಮಾಡಿಕೊಂಡು ಸ್ಯಾರಿ ಹಾಕ್ಕೊಂಡು ಭೀಮನ ಮೋಸ ಅಂತೇಳಿ.
ಸೂರೆಯಾದೆನು ಶರಣು ಎಂದೆನು.
ಕಡಲೆಕಾಯಿ.
ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. Welcome back to the channel Pooja Kumar vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದುಬಿಟ್ಟು ಮಂಡೇ, ಸೊ ಪೂಜೆ ಮಾಡೋದಿತ್ತು. ಹಾಗೆಯೇ ನಿಮ್ಮ ಜೊತೆ ಇವತ್ತಿನ ದಿನಾನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ವ್ಲಾಗ್ ಮಾಡ್ತಾ ಇದ್ದೀನಿ. ಸರಿ ಬನ್ನಿ, ಇವಾಗ ಪೂಜೆ ಮಾಡಿಬಿಡ್ತೀನಿ ಮೊದಲನೇದಾಗಿ. ಆಮೇಲೆ ನಾನು ತಿಂಡಿಗೆ ಏನು ರೆಸಿಪಿ ಮಾಡ್ತೀನಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ do subscribe. ಬನ್ನಿ ಪೂಜೆ ಮುಗಿಸ್ಬಿಟ್ಟು ಬರೋಣ.
ಹಲೋ, ಸೊ ನೀವು ಇಷ್ಟು ದಿನ ನೋಡ್ತಿದ್ದಂತಹ ರ್ಯಾಂಡಮ್ ವ್ಲಾಗ್ ಇದಾಗಿರಲ್ಲ ಅಂತ ಅನ್ಕೋತೀನಿ. ನಾನು ಹೀಗೆ ಎಡಿಟ್ ಮಾಡಬೇಕು ಅಂತ ಏನು ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಬಟ್ ವಿಡಿಯೋನ ನೋಡ್ತಾ ನೋಡ್ತಾ ನನಗೆ ಈ ವಿಚಾರನ ನಿಮಗೆ ತಿಳಿಸ್ಕೊಡ್ಬೇಕು ಅನಿಸ್ತು. ಆ್ಯಂಡ್ ನನ್ನ ಮನಸ್ಸಿಗೆ ನೆಮ್ಮದಿ ಸಹ ಸಿಕ್ತು ಅದರಿಂದ. ಸೊ ಮನೇನ ದೇವಸ್ಥಾನ ಆಗಿ ಸಹ ಬದಲಾಯಿಸ್ಬೋದು ಅನ್ನೋದಕ್ಕೆ ಈ ವಿಡಿಯೋ ಸಾಕ್ಷಿ ಆಗ್ಬೋದು. ಸೊ ಪ್ರತಿಯೊಬ್ಬರ ಮನೇಲೂ ನೀವೆಲ್ಲ ಇದನ್ನು ಮಾಡೇ ಮಾಡಿರ್ತೀರ. ಸೊ ನಾವು ಬಿಡಿಸೋ ರಂಗೋಲಿ ಆಗಿರ್ಬೋದು, ನಾವಿಡೋ ಅರಿಶಿನ ಕುಂಕುಮ ಆಗಿರ್ಬೋದು, ಹೂವು ಆಗಿರ್ಬೋದು, ಪ್ರತಿಯೊಂದು ನಮಗೆ ಡೆವೋಷನಲ್ ಫೀಲಿಂಗ್ ಅನ್ನೋದನ್ನು ಕೊಡುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಈ ಫೀಲ್ ಅಂತ ನೀವು ನಿಧಾನಕ್ಕೆ ಸೈಲೆಂಟಾಗಿ ಈ ವಿಡಿಯೋನ ನೋಡ್ತಾ ಅನುಭವಿಸ್ಬೋದು. ನಾನಿಲ್ಲಿ ಗಾಯತ್ರಿ ಮಂತ್ರನ ಹೇಳ್ಕೊತಾ ನೈವೇದ್ಯಕ್ಕೆ ಅಂತ ಹಾಲನ್ನು ತಂದಿಟ್ಟಿದ್ದೀನಿ. ನಾನಿವಾಗ ಪೂಜೆನ ಪ್ರಾರಂಭ ಮಾಡ್ತಾಯಿದ್ದೀನಿ. ನೀವು ನಿಮ್ಮ ಮನಸ್ಸಲ್ಲಿ ನಿಮ್ಮದೇನಾದರೂ ಆಸೆ ಕೋರಿಕೆ ಇದ್ದರೆ ದೇವ್ರ ಹತ್ರ ಬೇಡ್ಕೋತಾ ಈ ವಿಡಿಯೋನ ನಿಧಾನವಾಗಿ ಆನಂದಿಸಿ ಅಂತ ಕೇಳ್ಕೊತೀನಿ. ಯಾವುದೇ ಆಚರಣೆ ಆಗಲಿ ಮಂತ್ರನೇ ಆಗಲಿ ಕಲ್ತ್ಕೊಳ್ಳೋ ತನಕ ಮಾತ್ರ ಕಷ್ಟ, ಕಲ್ತ್ಬಿಟ್ರೆ ಯಾವುದೂ ಕಷ್ಟ ಇಲ್ಲ. ಹಾಗೆಯೇ ನಾನು ಪ್ರತಿದಿನ ಒಂದೊಂದು ಹೊಸತನ್ನು ಕಲಿತಾ ಇದ್ದೇನೆ ಅಂತ ಹೇಳ್ಬೋದು. ದೇವರು ನಿಮಗೆ ಯಾವುದೇ ಥರ ಆಡಂಬರನ ಮಾಡಿ ಅಥವಾ ನನಗೆ ಅದನ್ನೇ ಕೊಡಿ ಇದನ್ನೇ ಕೊಡಿ ಅಂತ ಕೇಳಲ್ಲ. ನಿಮ್ಮ ಮನಸ್ಸನ್ನು ಒಳ್ಳೇದಾಗಿಟ್ಕೊಂಡು ದೇವ್ರ ಹತ್ರ ಒಳ್ಳೇದನ್ನು ಕೇಳ್ಕೊಂಡ್ರೆ, ಒಬ್ರಿಗೆ ಒಳ್ಳೇದನ್ನು ಬಯಸಿದ್ರೆ ಖಂಡಿತವಾಗ್ಲೂ ಆ ಭಗವಂತ ನಿಮ್ಮನ್ನು ಕಾಪಾಡೇ ಕಾಪಾಡ್ತಾನೆ.
ಪ್ರಭುಗಳೇ, ನನ್ನ ತೊಂದರೆ ಉಂಟಾಗಿ ನಾನು ಬಂದು.
ಎಷ್ಟೋ ಜನ ಬೇರೆ ಊರುಗಳಲ್ಲಿ ಬೇರೆ ದೇವ್ರುಗಳನ್ನ ಹುಡ್ಕೊಂಡು ಹೋಗ್ತೀರಾ. ನಿಮ್ಮ ಮನಸ್ಸಲ್ಲಿ ದೇವ್ರ ಮೇಲೆ ಭಕ್ತಿ ಇದ್ದರೆ ಒಂದು ಗೋಡೆಲೂ ಸಹ ದೇವ್ರನ್ನ ಕಾಣ್ಬೋದಂತೆ. ಮೊದಲನೇದಾಗಿ ನಿಮ್ಮ ಮನೆ ದೇವರು, ಕುಲದೇವರು ಯಾರಿರ್ತಾರೋ ಅವರನ್ನ ನಂಬಿ ಅವ್ರಿಗೆ ಪೂಜೆನ ಸಲ್ಲಿಸಿ, ಖಂಡಿತವಾಗ್ಲೂ ಎಲ್ಲ ಒಳ್ಳೆಯದಾಗುತ್ತೆ. ಸೊ ಕೊನೆಗೂ ನಮ್ಮ ಪೂಜೆ ಇಲ್ಲಿಗೆ ಮುಗೀತು. ನಾನು ಮನೆಗೆಲ್ಲ ಸಾಂಬ್ರಾಣಿ ಹೊಗೆನ ಕೊಟ್ಬಿಟ್ಟು ಒಂದು ಕರ್ಪೂರನ ಹಚ್ಚಿ ಪೂಜೆನ ಮುಗಿಸ್ದೆ. ಹೇಗಿತ್ತು ಡೆವೋಷನಲ್ ಫೀಲಿಂಗ್ ಒಂದು ಕಮೆಂಟ್ ಮೂಲಕ ತಿಳಿಸಿ. ಇದಾದಮೇಲೆ ನಾನು ಮಾರ್ನಿಂಗ್ ತಿಂಡಿಗೆ ಇಲ್ಲಿ ಪ್ರಿಪ್ರೇಷನ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಮಾರ್ನಿಂಗ್ ತಿಂಡಿ ಬಂದುಬಿಟ್ಟು ಪುಳಿಯೋಗರೆ. ಆದರೆ ನಾನು ಅದ್ರ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇಲ್ಲ, because ಎಲ್ಲರಿಗೂ ಪುಳಿಯೋಗರೆ ಮಾಡೋದು ಹೇಗೆ ಅಂತ ಗೊತ್ತಿರುತ್ತೆ, ಬ್ಯಾಚುಲರ್ಸ್ಗೂ ಸಹ. ಹಾಗಾಗಿ ಶೇರ್ ಮಾಡ್ಕೋತಾ ಇಲ್ಲ. ಸೊ ಇಲ್ಲಿ ನಾನು ಅನ್ನ ಮಾಡೋದಕ್ಕೆ ಅಕ್ಕಿ ನೀರು ಹಾಕ್ಬಿಟ್ಟು ಸ್ವಲ್ಪ ರುಚಿ ಬರಲಿ ಅಂತ ಹೇಳಿಬಿಟ್ಟು ಉಪ್ಪು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಒಳ್ಳೆಣ್ಣೆ ಹಾಕ್ತೀನಿ, ಅನ್ನ ಉದ್ರುದ್ರಾಗಲಿ ಅಂತ. ಅದಾದಮೇಲೆ ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೋತಾ ಇದ್ದೀನಿ. ಹಾಗೆಯೇ ಮೆಣಸಿ ತರಲು, ಕರಿಬೇವು ಇದೆಲ್ಲನೂ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ, ಒಗ್ಗರಣೆಗೆ ಏನೇನು ಬೇಕೋ ಅದನ್ನೆಲ್ಲನೂ. ಅದಾದಮೇಲೆ ನಾನಿಲ್ಲಿ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಸೊ ಹಂಗೇ ಹೇಳ್ತಿರೋದು ಅಷ್ಟೇ, ಇದೇನು ರೆಸಿಪಿ ಅಂತ ಅಂದ್ಕೋಬೇಡಿ, because ನಾನು ನೀಟಾಗಿ ಶೂಟ್ ಮಾಡ್ಕೊಂಡಿಲ್ಲ. ಸಾಸಿವೆ ಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ, ಕರಿಬೇವು, ಮೆಣಸಿ ತರಲು, ಬೆಳ್ಳುಳ್ಳಿ ಎಲ್ಲನೂ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಹುಣ್ಸೆಹಣ್ಣು ಹುಳಿ ಹಾಕ್ಬಿಟ್ಟು ಆಮೇಲೆ ಪುಳಿಯೋಗರೆ ಪೌಡರ್ ಹಾಕ್ಬಿಟ್ಟು ಬೇಯಿಸ್ಕೋತೀನಿ. ಇಷ್ಟೇ ಪುಳಿಯೋಗರೆ ಗೊಜ್ಜು. ಇದಕ್ಕೆ ಅನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಉದುರಿಸ್ಕೊಂಡ್ರೆ ಸಖತ್ತಾಗಿರುತ್ತೆ. ಸೊ ಇವಾಗ ನಾನು ಪುಳಿಯೋಗರೆನ ಕಲಿಸ್ಬಿಟ್ಟು ರೆಡಿ ಮಾಡಾಯಿತು. ಇದ್ರ ಜೊತೆ ಕಾಯಿ ಚಟ್ನಿ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬಟ್ ನನಗೆ ಕಾಯಿ ಚಟ್ನಿ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ಬರೀ ಪುಳಿಯೋಗರೆ ಮಾಡಿಬಿಟ್ಟು ಬೇಗ ತಿನ್ಕೊಂಡ್ವಿ, ಲೇಟಾಗಿತ್ತು ಹಾಗಾಗಿ. ಇದಾದಮೇಲೆ ಇನ್ನೇನೋ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಿದೆ, ಹಾಗಾಗಿ ದೇವ್ರಿಗೆ ಹಾಗೆಯೇ ನನಗೆ ಸೀರೆ ತಗೊಂಡು ಬರೋಣ ಅಂತ ಹೇಳಿಬಿಟ್ಟು ಮೈಸೂರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಅಮ್ಮ ನಾನು ಎಲ್ಲರೂ. ಹಾಗಾಗಿ ನೆಕ್ಸ್ಟ್ ಡೇಗೆ ಇಡ್ಲಿಗೆ ಅಂತ ಹಾಕಿಬಿಟ್ಟು ರೆಡಿ ಮಾಡ್ತಿದ್ದೀನಿ. ಇದೆಲ್ಲ ಆದಮೇಲೆ ನಾನು ಯಾವುದೇ ರೀತಿ ವ್ಲಾಗ್ ಮಾಡಲಿಲ್ಲ. ಈ ಕ್ಲಿಪ್ ಬಂದುಬಿಟ್ಟು ನನ್ನ husband for the first time ಏನೋ ಒಂದು ಕುಕ್ ಮಾಡ್ಕೊಂಡು ತಿಂದಿದ್ದಾರೆ ಅಂತಂದರೆ, ಸೊ ಕಡಲೆಕಾಯಿ ಬೇಯಿಸ್ಕೊಂಡು ತಿಂತಿದ್ರು, ಅದನ್ನು ವೀಡಿಯೋ ಮಾಡಿಬಿಟ್ಟು ಕಳಿಸಿದ್ದಾರೆ.
ಹಾಯ್ ಚಿನ್ನು, ಏನು ದೋಸೆ ಆಗ್ತಾ ಇದೆಯಾ ಇಷ್ಟು ಬೇಗ ಎದ್ದು ಸ್ನಾನ ಮಾಡಿಕೊಂಡು ಸ್ಯಾರಿ ಹಾಕ್ಕೊಂಡು ಭೀಮನ ಮೋಸ ಅಂತ ಹೇಳ್ಬಿಟ್ಟು?
ಗೊತ್ತಿದ್ದು ಗೊತ್ತಿದ್ದು ಕೇಳೋದ.
ಹೌದು, ನನ್ನ
ಯಾ ಫುಲ್ ಹೇಳ್ತಾವಳೆ ಯಾವ ಪೂಜೆನ. ಇರು ಚಿನ್ನು, ದೋಸೆ ತಿನ್ನಲ್ವಾ ನೀನು?
ಹಾಯ್ ಮಾಡು, ಹಾಯ್ ಮಾಡಲ್ಲಿ ಅಲ್ಲಿ ಮಮ್ಮಿ ಮಮ್ಮಿ
ದಿಯಾ ರಾತ್ರಿ ಊಟ ಮಾಡದೆ ಮಲ್ಕೊಂಡು ಇಷ್ಟೊತ್ತಿಗೆ ಹೊಟ್ಟೆ ಹಶು ಆಗಿದೆ, ಅದಕ್ಕೆ ದೋಸೆ ಹಾಕ್ಕೊಡ್ತೀನಿ.
Mummy mummy mummy.
ಸೊ ನಿಮ್ಗೆ ಇವಾಗಲೇ ಗೊತ್ತಾಗಿರುತ್ತೆ, ನನ್ನ ಹಸ್ಬೆಂಡ್ ಹೇಳಿದ್ರು ಭೀಮನ ಅಮಾವಾಸ್ಯೆ ಅಂತ. ಹೌದು, ಇವತ್ತು ಭೀಮನ ಅಮಾವಾಸ್ಯೆ. ಅದೇ ವ್ಲಾಗ್ನು ಆ ವ್ಲಾಗ್ನು ಸಹ ನಾನು ಇಲ್ಲೇ ಶೇರ್ ಮಾಡ್ತಾಯಿದ್ದೀನಿ. Because ನಾನು ತುಂಬ ವೀಡಿಯೋಸ್ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ರಾತ್ರಿಯೇ ಎಲ್ಲ ಕೆಲಸ ಮುಗಿಸಿದ್ರಿಂದ ಬೆಳಗ್ಗೆ ಏನೂ ಕೆಲಸ ಇರಲಿಲ್ಲ. ಎದ್ದ ತಕ್ಷಣ ದಿಯಾ ಅಳ್ತಿದ್ಲು ಅಂತ ಅವಳಿಗೆ ದೋಸೆ ತಿನ್ನಿಸ್ಬಿಟ್ಟು ನಾನು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ನಾನಿಲ್ಲಿ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ, ರಂಗೋಲಿ ಎಲ್ಲ ಹಾಕ್ಕೊಂಡು. ಅದೇನೋ ಗೊತ್ತಿಲ್ಲ, ನಂಗೆ ಪೂಜೆ ಮಾಡಬೇಕಾದ್ರೆ ರಂಗೋಲಿ ಹಾಕ್ದಲೇ ಪೂಜೆ ಮಾಡೋಕ್ಕೆ ಮನಸ್ಸೇ ಬರಲ್ಲ. ಹಾಗಾಗಿ ನಾನು ಯಾವಾಗಲೂ ಪೂಜೆ ಮಾಡಬೇಕಾದ್ರೆ ದೇವ್ರ ಮನೆ ಹತ್ರ ಮತ್ತು ಮೇಯ್ನ್ ಡೋರ್ ಹತ್ರ ರಂಗೋಲಿನ ಹಾಕ್ತೀನಿ. ನೀವಿಲ್ಲಿ ನೋಡ್ತಿರ್ಬೋದು, ನಾನು ನನ್ನ ಹಸ್ಬೆಂಡ್ ಪಾದ ಪೂಜೆ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ತಟ್ಟೆನ ತಂದಿಟ್ಟಿದ್ರೆ ದಿಯಾ ಊಟ ಮಾಡೋಕ್ಕೆ ಅಂತ ಹೇಳಿ ತಟ್ಟೆನ ಎತ್ತಿ ಇಟ್ಕೊಂಡಿದ್ದಾಳೆ. ನಾನು ಹೇಗೆ ಮಾಡ್ತೀನಿ, ಅವಳು ಎಲ್ಲನೂ ಮಾಡಬೇಕು ಅಂತಾಳೆ. ಅವರಪ್ಪ ಪಾದ ಪೂಜೆ ಮಾಡಿಸ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ತಟ್ಟೆಗೆ ಕಾಲು ಹಾಕ್ಕೊಂಡು ಕೂತಿದ್ದಾರೆ. ಇವಳು ಹೋಗ್ಬಿಟ್ಟು ನಾನು ಕಾಲಾಕಬೇಕು, ನಾನು ಕಾಲಾಕಬೇಕು ಅಂತ ಹಠ ಮಾಡ್ತಿದ್ದಾಳೆ. ತುಂಬಾ ಬುದ್ಧಿ ಬಂದಿದೆ ಇವಾಗ ದಿಯಾಗೆ, ಎಲ್ಲ ಅರ್ಥ ಆಗುತ್ತೆ. ಸೊ ಸರಿ ಅಂತ ಅವಳನ್ನು ಹೇಗೋ ಸಮಾಧಾನ ಮಾಡಿಕೊಂಡು ಕೊನೆಗೂ ನನ್ನ ಪತಿ ದೇವರಿಗೆ ಪಾದ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಲಾಸ್ಟ್ ಇಯರು ನಾನು ಭೀಮನ ಅಮಾವಾಸ್ಯೆ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ. ನನ್ನ ಮಗಳು ಇನ್ನೂ ಚಿಕ್ಕವಳಿದ್ಲು, ಒಂದು 6 ಮಂತ್ ಇದ್ಲೇನೋ ಅಷ್ಟೇ. ಆ್ಯಂಡ್ ಆ ಟೈಮಲ್ಲಿ ನಮ್ಮ ಅಮ್ಮಂಗೂ ಒಂದು ಸಣ್ಣದಲ್ಲ ದೊಡ್ಡದೇ ಆಪ್ರೇಷನ್ ಆಗಿತ್ತು. ಸೊ ಅವರು ನಮ್ಮ ಅಜ್ಜಿ ಮನೇಲಿದ್ದರು. ನಾನು ನನ್ನ ಹಸ್ಬೆಂಡ್ ಪಾಪುನ ನೋಡ್ಕೋತಿದ್ವಿ. ಹಾಗೆಯೇ ನಮ್ಮ ಅಜ್ಜಿ ಬಂದು ಪಾಪುಗೆ ಸ್ನಾನ ಮಾಡಿಸೋದು ಮತ್ತು ಕೆಲಸ ಮಾಡಿಕೊಡೋದು ಎಲ್ಲ ಮಾಡ್ತಿದ್ರು. ಆ ವರ್ಷ ನಾನು ಹಳೆ ವ್ಲಾಗ್ ಶೇರ್ ಮಾಡಿದಾಗ ತುಂಬ ಜನ ಅವಳಿಗೆ ಅವಳೇ ಬಾಣ್ತನ ಮಾಡ್ಕೋತಿದ್ದಾಳೆ ಹಾಗೆ ಹೀಗೆ ಅಂತ ಅಂದ್ಕೊಂಡಿದ್ರು. But it's okay. So ಗಂಡ ಅನ್ನೋ ದೇವರು ನಿಮ್ಮ ಜೊತೆ ಇರಬೇಕಾದ್ರೆ ನೀವು ಹೇಗೆ ಬೇಕಾದರೂ ಇರ್ಬೋದು ಅಂತ ನಾನು ಹೇಳ್ತೀನಿ. ನಿಜವಾಗ್ಲೂ my husband is God gift for me. ಯಾಕಂತಂದರೆ ಏನೇ ಆಗಲಿ ನನ್ನ ಜೊತೆ ಸಪೋರ್ಟಿವಾಗಿ ನಿಂತಿರ್ತಾರೆ. ಆ್ಯಂಡ್ he never says ಹಾಗಿರಬೇಕು ಹಿಂಗಿರಬೇಕು ಅದು ಇದು, ಅವ್ರು ಏನೂ ಹೇಳಲ್ಲ ಆ್ಯಂಡ್ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಹಾಗಂತ ಪ್ರೀತಿ ತೋರಿಸಲ್ಲ ಅಂತಲ್ಲ, ತುಂಬ ಪ್ರೀತಿ ತೋರಿಸ್ತಾರೆ. Is truly a gentleman ಅಂತ ಹೇಳ್ಬೋದು. ಸೊ ಅಂಥವ್ರಿಗೆ ಪಾದಪೂಜೆ ಬರೀ ಭೀಮನ ಅಮಾವಾಸ್ಯೆ ದಿನ ಮಾತ್ರ ಅಲ್ಲ, ನಾನು ಪ್ರತಿದಿನ ಮಾಡು ಅಂದ್ರೂ ಮಾಡ್ತೀನಿ. ಸೊ ನಾವು ಪೂಜೆ ಎಲ್ಲ ಮುಗ್ದಾದ್ಮೇಲೆ ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ತಗೋತಿದ್ವಿ. ಹಾಗೆಯೇ ಒಂದೆರಡು ರೀಲ್ಸ್ ಸಹ ಮಾಡಿದ್ವಿ. ನಮ್ಮ ದಿಯಾ ನಾವು ರೀಲ್ಸ್ ಮಾಡ್ತಿದ್ರೆ ನನ್ನೂ ಕರ್ಕೊಂಡು ರೀಲ್ಸ್ ಮಾಡಿ ಅಂತ ಅಳ್ತಿದ್ಲು. ಅಂದರೆ ಅವಳಿಗೆ ರೀಲ್ಸ್ ಅಂದರೆ ಏನೋ ಗೊತ್ತಿಲ್ಲ, ಬಟ್ ಇವ್ರು ಏನೋ ಮಾಡ್ತಿದ್ದಾರೆ ಅಂತ ಅಂದಮೇಲೆ ನಾನು ಅವ್ರ ಥರನೇ ಮಾಡಬೇಕು ಅಷ್ಟೇ. ಮಕ್ಕಳು ನೋಡಿ, ದೊಡ್ಡವ್ರನ್ನ ನೋಡಿ ಮಕ್ಕಳು ಕಲಿತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ ಅಂತ ಹೇಳ್ಬೋದು. ಸೊ ನಾನು ಪೂಜೆ ಎಲ್ಲ ಮುಗಿಸಾಕಿ ಎಲ್ಲ ಮುಗ್ದಾದ್ಮೇಲೆ ಸೀರೆನ ಚೇಂಜ್ ಮಾಡಿಕೊಂಡು ಮತ್ತಿನ್ನೇನು ಕೆಲಸ ಇದೆಯೋ ಅದನ್ನು ನೋಡ್ಕೋತಾ ಇದ್ದೀನಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಇನ್ನು ನನ್ನ
ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ please do subscribe. Thank you for watching. Bye.